ಊಟ ಆಯ್ತಾ ಎಲ್ಲರದು? ಎಷ್ಟು ಜನ ಮುರಾರ್ಜಿ ಶಾಲೆಯಿಂದ ಬಂದಿರೋವಂಥ ಮಕ್ಕಳಿದ್ದೀರ? ಎಷ್ಟು ಜನ? ಕೂತ್ಕೊಳ್ಳಿ ಫಸ್ಟ್. ಏನು ಸಬ್ಜೆಕ್ಟ್ ಇತ್ತು ಇಷ್ಟೊತ್ತು? ಕನ್ನಡ ಸಬ್ಜೆಕ್ಟ್ ಇತ್ತಾ? ಊಟ ಟೈಮ್ ಆಗಲಿಲ್ವಾ ನಿಮ್ಮದು? ಹಾಂ, ಅದೇನಾಯ್ತು? ಅವ್ರು ನಾಲ್ಕೇ ಜನ ಸಪ್ರೇಟಾಗಿ ಕೂರಿಸಿದಾರಲ್ಲ, ಏನು ಕಾರಣ? ಹಾಂ, ಸ್ಟ್ರೆಂತೇ ಅಷ್ಟೇ ಇದ್ದಾರಾ? ಹೌದಾ? ನೀವು ನಾಲ್ಕೇ ಜನನ ಇರೋದು?
ಬಯಾಲಜಿ.
ಇಲ್ಲಿ PCMB PCMC ಇರುತ್ತಲ್ಲ ಮೇಡಮ್, ಅದು PCMCಯಲ್ಲಿ ಅವರು ಕಂಪ್ಯೂಟರ್ ಸೈನ್ಸ್ ಅವರು, ಬಯಾಲಜಿ ಅವರು 4 ಜನ ಇದ್ದಾರೆ.
ಹಾಂ ಹಾಂ,
ಬಯಾಲಜಿ ಪೂರ್ತಿ ಇರೋದು 20 ಜನ ಮೇಡಮ್. ಅದರಲ್ಲಿ ಹುಡುಗಿರ ಸಂಖ್ಯೆ ಜಾಸ್ತಿ ಇದೆ, ಹುಡುಗರು ಕಡಿಮೆ ಇದ್ದಾರೆ.
ಇನ್ನೊಂದು ಸತಿ ಹೇಳಿ.
ಮೇಡಮ್, ಈಗ ನಮ್ಮಲ್ಲಿ ಸೈನ್ಸ್ ಇದೆ ಮೇಡಮ್, PCMB PCMC.
ಬಯಾಲಜಿಯಲ್ಲಿ
PCMCಗೆ ಸೆಲೆಕ್ಟ್ ಆಗಿ ಇರತಕ್ಕಂಥವ್ರು 20 ಜನ PCMCಯಲ್ಲಿ. ಅದರಲ್ಲಿ ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಇದೆ, ಗಂಡು ಮಕ್ಕಳ ಸಂಖ್ಯೆ ಕಡಿಮೆ ಇದೆ.
PCMB PCMC ಇದೆ, ಅದರಲ್ಲಿ ನಾಲ್ಕೇ ಜನ
PCMC. ಹೌದು. PCMCಯಲ್ಲಿ ಹುಡುಗರು 4 ಜನ.
ಇದ್ದಾರೆ.
PCMC
MB biology.
MB Biology.
PCMBಯಲ್ಲಿ 4 ಜನ ಇದ್ದಾರೆ, PCMCಯಲ್ಲಿ ಜಾಸ್ತಿ ಜನ ಇರ್ತಾರೆ. ಕನ್ಫ್ಯೂಷನ್ ಆಗ್ತಾ ಇದ್ದೀರಾ ನೀವು.
ಇಲ್ಲ ಮೇಡಮ್, ಅಲ್ಲಷ್ಟೇ.
ಇಲ್ಲ ಮೇಡಮ್, ಅಲ್ಲೂ ಅಷ್ಟೇ.
ಯಾವ ರೀತಿ ನೀವು ಎಜುಕೇಷನ್ಗೆ ಅಂದರೆ ಅವ್ರಿಗೆ Concentrate ಮಾಡ್ತೀರಾ?
NEET JW.
ಯಾವ ಥರ ಯಾವ ಥರ ಯಾವಾಗ ಯಾವಾಗ?
ನೀಟು ಜೆಗೆ ಎಲ್ಲನೂ ಟ್ರೈನಿಂಗ್ ಇದೆ ಮೇಡಮ್, ಟೀಚರ್ಸ್ ಕರೆಸ್ತೀವಿ. ನಮ್ಮ ಹೆಡ್ ಆಫೀಸ್ ಕ್ರೈಸ್ಟಿಂದಾನೆ ಇದು ವಿಭಾಗ ಮಟ್ಟಕ್ಕೆ ಒಂದು ಟ್ರೈನಿಂಗ್ ಸೆಂಟರ್ ಮಾಡ್ತಾರೆ ಮೇಡಮ್.
ಹ್ಞೂ,
ಅದು ಹೆಚ್ಚಿನ ಅಂಶ ಬೆಂಗಳೂರು ಬೊಮ್ಮವಾರದಲ್ಲಿ ಸೆಂಟರ್ ಮಾಡ್ತಾರೆ.
ಓಕೆ, ಹಾಂ,
ಅಲ್ಲಿಂದ ಈ ಮಕ್ಕಳನ್ನ ನಾವೇನು ಮಾಡ್ತೀವಿ, ಕರ್ಕೊಂಡು ಅಲ್ಲಿ ಹೋಗ್ತೀವಿ ಮೇಡಮ್.
ಹ್ಞೂ,
ಅಲ್ಲೇ ರೆಸಿಡೆನ್ಸಿಲಿ ಇದ್ದು ಟ್ರೈನಿಂಗ್ ಆಗುತ್ತೆ ಮೇಡಮ್. ಮತ್ತು ನಾವು ನಮ್ಮ ಟೀಚರ್ಸಿಂದಾನೆ ಅವರಿಗೆ ಆಗ್ತಕ್ಕಂಥ ಟ್ರೈನಪ್ಪನ್ನು ನಾವು ಕೂಡ ಇಲ್ಲಿ ಏನು ಮಾಡ್ತೀವಿ, ಹೊರಗಡೆಯಿಂದ ಕರೆಸಿ ನಾವು ಮಾಡಿಸ್ತೀವಿ ಮೇಡಮ್. ಆ JEE ಇದು, ನೀಟ್ ಇದು ಇದೆಲ್ಲ. ಆಮೇಲೆ ಬೆಳಿಗ್ಗೆ ಮಕ್ಕಳು ಏನು ಮಾಡ್ತಾರೆ, ಇವರು 4 ಗಂಟೆಗೆ ಏನು ಮಾಡ್ತಾರೆ, ರಾತ್ರಿ 10 ಗಂಟೆಗೆ ಮಲಗಲಿಕ್ಕೆ ಅವ್ರು ಇದು ಮಾಡ್ತಾರೆ. ಬೆಳಗಿನ ಜಾವ ಬೇಗನೆ ಇವ್ರು ಎದ್ದೇಳ್ತಾರೆ ಮೇಡಮ್. 4 ಗಂಟೆಗೆ ಬೆಳಿಗ್ಗೆ ಎದ್ದೇಳ್ತಾರೆ ಮೇಡಮ್ ಮಕ್ಕಳು.
ಹೇಳ್ತಾರೆ.
ಆಮೇಲೆ 5 ಗಂಟೆಯಿಂದ ಇವರು ಸ್ಪೆಷಲ್ ಕ್ಲಾಸ್ ನಡೀತದೆ ಮೇಡಮ್. ನೈಟು ಎಲ್ಲ ಟೀಚರ್ಸ್ ಇಲ್ಲೇ ಉಳಿಯೋದ್ರಿಂದ ನೈಟು ಇವ್ರಿಗೆ ಏನಾಗ್ತದೆ, ಸ್ಪೆಷಲ್ ಕ್ಲಾಸ್ ಆಗುತ್ತೆ ಮೇಡಮ್.
ಹ್ಞೂ, ಹಾಂ, 10 ಗಂಟೆವರೆಗೂ, 10 ಗಂಟೆಗೆ ಮಲಗ್ತಾರೆ.
ಅಂದರೆ 10 ಗಂಟೆಗೆ ಇವರು 4 ಗಂಟೆಗೆ ಹೇಳ್ತಾರೆ ಮೇಡಮ್, ಮಕ್ಕಳು ಇವರೆಲ್ಲ ಹೇಳ್ತಾರೆ.
ಓಕೆ, 5 to 6 7 ಓ ಕ್ಲಾಕ್ವರೆಗೂ ಪಾಠ ಮಾಡ್ತೀರಾ?
ಕ್ಲಾಸ್ ಇರುತ್ತೆ ಮೇಡಮ್, ಲೆಕ್ಚರ್ಸ್ ಕ್ಲಾಸ್ ತಗೋತಾರೆ ಮೇಡಮ್, ತಗೋತಾರೆ.
5 o'clock ಹೇಳ್ತೀರಾ ಎಲ್ಲ?
ಮೇಡಮ್ 4 ಗಂಟೆಗೆ ಹೇಳ್ತಾರೆ, 4 ಗಂಟೆಗೆ ಹೇಳ್ತಾರೆ.
ಹಾಂ, 4ಗೆ ಹೇಳ್ತೀರಾ?
ನಾನು 5 ಗಂಟೆಗೆ ಹೇಳಿ ಅಂತ ಅಂದೆ, ಇಲ್ಲ ಸರ್ ನಾವು 4 ಗಂಟೆಗೆ ಹೇಳ್ತೀವಿ ಅಂತ ಅವ್ರು ಇಂಡಿವಿಜುವಲ್ ಹೇಳ್ತಾರೆ ಮೇಡಮ್ 4 ಗಂಟೆಗೆ.
ಹೌದಾ?
ಹ್ಞೂ,
ಇಲ್ಲಿಗೆ ವಾರ್ಡನ್ ನೀವೇ ಇದ್ದೀರಾ?
ಸದ್ಯಕ್ಕೆ
ಎಲ್ಲ ಸ್ಕೂಲ್ ಕಾಲೇಜೆಲ್ಲ.
ಇಲ್ಲಿಗೂ ಅಲ್ಲಿಗೂ ನೀವೇ ವಾರ್ಡನ್
ಹ್ಞೂ
ಹಾಂ.
ಇದ್ದೀರಾ?
ಹೌದು. ಹ್ಞೂ,
ಮೊದಲು ವಾರ್ಡನ್ಗೆ ಚಾರ್ಜ್ ಕೊಟ್ಟಿದ್ದಿದ್ದಲ್ವಾ?
ಇಲ್ಲ, ಇವರು ಪ್ರಿನ್ಸಿಪಾಲ್ ಇದ್ದರು ಮೇಡಮ್, ಚಾರ್ಜ್ ಪ್ರಿನ್ಸಿಪಾಲ್ ಚಾರ್ಜ್ ಇದ್ದರು.
ಇಲ್ಲ ಇಲ್ಲ ಮೇಡಮ್, ನಾನು ಟೀಚರ್ ಮೇಡಮ್, ಪ್ರಿನ್ಸಿಪಾಲ್ ಚಾರ್ಜಲ್ಲಿ.
ಹಾಂ,
ಆಮೇಲೆ ಈಗ ನಾನು ಬಂದಮೇಲೆ ಅವರೇ ಸೀನಿಯರ್ ಇರೋದ್ರಿಂದ ವಾರ್ಡನ್ ಚಾರ್ಜ್ ಅವ್ರಿಗೆ ಹಾಕಿದೆ.
ಅವ್ರು ಸೀನಿಯರ್ ಇರೋದ್ರಿಂದ.
ಸೀನಿಯರ್.
ಎಲ್ಲ ನಾನ್ ಟೀಚಿಂಗ್ ಸ್ಟಾಫ್ ಎಷ್ಟಿದ್ದಾರೆ ಅಂತ ಕೇಳಿದ್ದು ನಾನು.
ಮೇಡಮ್, ನಾನ್ ಟೀಚಿಂಗು ನರ್ಸು ಒಬ್ಬರೇ ಮೇಡಮ್ ಇರೋದು.
ನಾನು ಕಾಯಂ.
ಕಾಯಿ.
ಕಾಯಂ. ಮತ್ತೆ ಎಲ್ಲ ಔಟ್ಸೋರ್ಸ್ ಮೇಡಮ್.
ಇನ್ನೆಲ್ಲ ಔಟ್ಸೋರ್ಸು.
20 ಜನ ಇದ್ದಾರೆ.
ಔಟ್ಸೋರ್ಸ್ ಎಲ್ಲನೂ ಒಂದು ಹತ್ರ ಇರ್ತಲ್ಲ, ಅದನ್ನು ಡೈವರ್ಟ್ ಮಾಡಿ.
ಔಟ್ಸೋರ್ಸ್.
ಅದು ಡೈವರ್ಟ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಈಗ ಎಕ್ಸ್ಟ್ರಾ ಈ ಕಡೆಯಿಂದಲೇ ಹಾಕಬೇಕು. ಬೇತ್ಮಂಗ್ಲೆಯಿಂದ ವಡ್ಡಲ್ಲಿ ಬಂದು, ವಡ್ಡಲ್ಲಿಯಿಂದ ಹಂಗ್ಲ ಬಂದು ಹುಲ್ಕೂರ್ ಮೇಲೆ ಗುಟ್ಟಲ್ಲಿಗೆ ಬಂದು, ಇಲ್ಲ KGF ಬಂದು, ಇಲ್ಲ Mulbagal ಹಂಗೆ ಲಿಂಕ್ ಕೊಡಬೇಕಲ್ಲ.
ಹಾಂ, ಅಂಗ್ಲ ಬಂದು ಹೋಗೋ ಥರ. ಇನ್ನೊಂದು ಸತಿ ನೀವು ಆ ರೂಟ್ ಪ್ಲ್ಯಾನ್ ಮಾಡಿ. ಇನ್ನೂ ಒಂದು 2-3 ಸ್ಟಾಪ್ ಕವರ್ ಮಾಡಿದ್ರೆ ಅದು ಯೂಸ್ ಆಗ್ಬೋದಾ ಮಕ್ಕಳಿಗೆ?
ಈಗ ಆಲ್ರೆಡಿ 9
ಅಟ್ಲೀಸ್ಟ್ ಒಂದು 50 ಮಕ್ಕಳಿಗೆ ಯೂಸ್ ಆಗುತ್ತೆ ಅಂದರೆ ಅದನ್ನು ಪ್ರಾವಿಷನ್ ಮಾಡ್ಕೊಳ್ಳಿ.
ಹ್ಞೂ ಮೇಡಮ್.
ಒಂದು 3 ಹಳ್ಳಿ ಕಾನ್ಸಂಟ್ರೇಟ್ ಮಾಡಿ, ಒನ್ ಟೈಮಿಂಗ್ಸ್ದು ಬಸ್ನ ಆ ಕಡೆ ಡೈವರ್ಟ್ ಮಾಡಿ, ಸೊ that ನಿಮಗೆ ಆ ಒಂದು ಸುತ್ತಮುತ್ತ ಹಳ್ಳಿ ಕವರ್ ಮಾಡಿ ಅಲ್ಲಿ ಗುಟ್ಟಳ್ಳಿ ಪ್ರಾಪರ್ ಹಾಂ ಅಲ್ಲಿಗೆ ಬರೋ ಹಂಗೆ ಸ್ಕೂಲು ಕಾಲೇಜ್ಗೆ.
ಹ್ಞೂ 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 ಅಲ್ಲಿ ಬರಂಗೆ. ಅದೇ ನೋಡಿದೆ ಮೇಡಮ್, ಅದೊಂದೇ ರೂಟೇ ಕವರ್ ಆಗೋದು. ಯಾಕಂದರೆ ವಡ್ಡಲ್ಲಿ ಮೇಲೆ ಅಯ್ಯಪ್ಪಲ್ಲಿ, ನಲ್ಲೂರು, ವಡ್ಡಲ್ಲಿ ಪ್ಲಸ್ ಇದು.
ಹಾಂ ಹಾಂ ಹಾಂ
ಬಟ್ ನಲ್ಲೂರಿಂದ ಅಯ್ಯಪ್ಪಲ್ಲಿಂದ ಯಾರು ಗುಟ್ಟಲ್ಲಿಗೆ ಬರೋರು ಇರಲ್ಲ.
ಹಾಂ
ವಡ್ಡಲ್ಲಿಯವ್ರಿಗೆ ಬಸ್ ಸೌಕರ್ಯ ಇಲ್ಲ. ವಡ್ಡಲ್ಲಿಯವ್ರು ಬರಬೇಕು, ಹಂಗ್ಲದವರು, ಉಳ್ಕೊಳ್ಳೋರು, ಅಷ್ಟು ಜನ ಮಾತ್ರ ಗುಟ್ಟಲ್ಲಿಗೆ ಬರಬೇಕು.
ಬರಬೇಕು. ಆಯ್ತು, ಅದು ಎಷ್ಟು ನಿಮಗೆ ಫೀಸಿಬಲ್ ನೋಡಿ, ಬಟ್ ಸ್ಕೂಲ್ ಟೈಮಿಂಗ್ಸ್ಗೆ ಮಾಡಿ ಸ್ವಲ್ಪ.
ಅದೇ. ಹ್ಞೂ ಹ್ಞೂ ಮೇಡಮ್, ಅದೇ 9:45 ಹೋದೆ ಆ್ಯಕ್ಚುಲಿ ನಾನು.
ಹಾಂ,
9:45ಗೆ, ಯಾಕಂದರೆ 10 ಓ ಕ್ಲಾಕ್ಗೆ ಸ್ಕೂಲು ಕಾಲೇಜು ಅಂತ ಹೇಳಿದ್ರು. ಅದು ವಿಚಾರಿಸ್ಕೊಂಡೆ ಆ ಟೈಮ್ಗೆ ರೀಚ್ ಆದೆ ನಾನು.
ಹ್ಞೂ
ಬಟ್ ಅಷ್ಟು ಮಾತ್ರ ಹೇಳಿದ್ರು. ಸ್ಟೂಡೆಂಟ್ಸ್ನು ಮಾತಾಡಿದೆ, ಆಮೇಲೆ ಇವ್ರನ್ನ ಕರೆಸಿ ಮಾತಾಡಿ.
ಒಂದು ಕೆಲಸ ಮಾಡಿ, ಈ ಜಾಗದಿಂದ ಸುಂದರಪಾಳ್ಯ ಡ್ರಾಪು, ನೀವು ಬೇತ್ಮಂಗ್ಲದಿಂದ ಕವರ್ ಮಾಡೋರ್ನ ಇಲ್ಲಿ ಎಲ್ಲ ರೌಂಡ್ ಮಾಡಿಕೊಂಡು ಗುಟ್ಟಳ್ಳಿಗೆ ಹೋಗಿ ಸುಂದರಪಾಳ್ಯಕ್ಕೆ ಹೋಗಿ ವಾಪಸ್ ಹೋಗೋ ಥರ ಮಾಡಿ.
ಹ್ಞೂ ಹ್ಞೂ ಸರಿ.
ಇಲ್ಲ ಸುಂದರಪಾಳ್ಯದಿಂದ ಹಿಂಗೆ ರೌಂಡ್ ಬರುತ್ತಾ ಅಥವಾ ಈ ಕಡೆ ಬೇತ್ಮಂಗ್ಲದಿಂದ ಇದು ಕರೆಕ್ಟ್ ಇದೆಯಾ ಅಂತ ನೀವೇ ನಿಮಗೆ ಅದು ಐಡಿಯಾ ಇರುತ್ತಲ್ಲ, ಅದ್ರ ಮೇಲೆ ಮಾಡಿ.
ಹ್ಞೂ ಹಾಂ
ಹಾಂ, ಹ್ಞೂ
ಸರಿ ಮೇಡಮ್, ಅದೇ ನೋಡ್ಕೊ ಬಂದಿದ್ದೀನಿ. ಅದು ಸಾಹೇಬ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ನೆಕ್ಸ್ಟ್.
ಆಯ್ತು.